Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆಯೇ ಇವತ್ತು ನಮ್ಮಮ್ಮ ಅವರು ಬರ್ತಿದ್ದಾರೆ. ಅಮ್ಮ ಅವರೆಲ್ಲ ಬಂದಾಗ ನನ್ನ ಮಗಳು ಹೇಗೆ ರಿಯಾಕ್ಷನ್ ಮಾಡ್ತಾಳೆ ಅಂತ ನೋಡೋಣ. ಇವಾಗ ತಿಂಡಿಗೋಸ್ಕರ ಪಲಾವ್ ಪ್ರಿಪೇರಿಂಗ್ ಮಾಡ್ತಾಯಿದ್ದೀನಿ. ಹಾಗೆಯೇ ಜಾಮೂನ್ ಕೂಡ ಮಾಡಿಡ್ತಾಯಿದ್ದೀನಿ ಅವ್ರಿಗೋಸ್ಕರ. ಇವತ್ತು ಅವರು ಬೆಳಗ್ಗೆ, ನಿನ್ನೆ ನೈಟ್ ಹತ್ತಿದ್ರು, ಇವತ್ತು ಬೆಳಗ್ಗೆ ಫೈವ್ ತರ್ಟಿನೋ ಸಿಕ್ಸ್ ಓ ಕ್ಲಾಕೋ ಸಮಥಿಂಗ್ ಬಂದಿದ್ದಾರೆ ಮೆಜೆಸ್ಟಿಕ್ಕಿಗೆ. ಇವಾಗ ನಾನು ಈ ಕಡೆ ಜಾಮೂನ್ ಕೂಡ ಮಾಡ್ತಾಯಿದ್ದೀನಿ. ಜಾಮೂನ್ಗೆ ಸಕ್ಕರೆ ಮತ್ತು ಪಾಕ ಮಾಡಲಿಕ್ಕೆ ರೆಡಿ ಮಾಡಿ ಇಟ್ಟಿದ್ದೀನಿ. ಒಲೆ ಮೇಲೆ ಅದು ಪಾಕ ರೆಡಿ ಆಗಲಿಕ್ಕೆ ಇಟ್ಟಿದ್ದೀನಿ. ಈ ಕಡೆ ಜಾಮೂನ್ ಹಿಟ್ಟು ಕಲಿಸ್ಕೊಂಡು ಹಾಗೆ ಅದಕ್ಕೆ ರೌಂಡ್ ರೌಂಡ್ ರೋಲ್ ಮಾಡಿಟ್ಟಿದ್ದೀನಿ. ಈ ಕಡೆ ಎಣ್ಣೆ ಕೂಡ ಕಾಯಿಸೋಕಿಟ್ಟಿದ್ದೀನಿ. ಎಣ್ಣೆಯಲ್ಲಿ ಜಾಮೂನ್ನ ಬಿಡ್ತಾಯಿದ್ದೀನಿ. ಜಾಮೂನ್ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಸಣ್ಣ ಉರಿಯಲ್ಲಿ ಚೆನ್ನಾಗಿ ಬೇಯಿಸ್ಕೊತೀನಿ. ಚೆನ್ನಾಗಿ ಒಳಗಡೆ ಎಲ್ಲ ಬೆಂದಾಗ ಸಖತ್ತಾಗಿ ಬರುತ್ತೆ. ಹಾಗೆಯೇ ಇವತ್ತು ಬಟ್ಟೆ ಶಾಪಿಂಗ್ ಮಾಡೋದಿದೆ. ತುಂಬ ಏನೆಲ್ಲ ಮಾಡ್ತೀವಿ ಅಂತ ನಿಮಗೆ ತೋರಿಸ್ತೀನಿ ಇವತ್ತಿನ ಲಾಗ್ ಅಮ್ಮ ಅವ್ರ ಜೊತೆಗೆ. ನೋಡಿ, ಜಾಮೂನ್ ಕೂಡ ರೆಡಿ ಆಗ್ತಾಯಿದೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಜಾಮೂನ್ ಕೂಡ ಮಾಡಿಟ್ಬಿಡ್ತೀನಿ. ಜಾಮೂನ್ ಮೆತ್ತಗಾಗೋದಕ್ಕೂ ಚೆನ್ನಾಗಿ ಪಾಕ ಎಲ್ಲ ಹಿಡಿಬೇಕು, ಅನಂತರ ತಿನ್ನಬೇಕು, ಸಕ್ಕತ್ತಾಗಿರುತ್ತೆ. ಹಾಗೆಯೇ ನಾನು ಇವತ್ತು ಚಿಕ್ಕಪೇಟೆಗೆ ಹೋಗ್ತಾಯಿದ್ದೀವಿ ಎಲ್ಲರೂ ಸೇರಿ. ಚಿಕ್ಕಪೇಟೆಗೆ ಹೋಗಿ ಬಟ್ಟೆ ಎಲ್ಲ ಶಾಪಿಂಗ್ ಮಾಡಿಕೊಂಡು ಬರ್ತೀವಿ. ನನ್ನ ಮಗಳ ತರಲೆ ನೋಡಿದರೆ ಒಂದಂತೂ ಸಮಾಧಾನನೇ ಇಲ್ಲ, ಅಷ್ಟು ತರಲೆ ಮಾಡ್ತಾಳೆ. ಮೇಲೆ ಹತ್ತೋದು, ಕೆಳಗಿಳಿಯೋದು, ಗೊಂಬೆ ಮೇಲೆ ಹತ್ತೋದು, ಟೆಡಿ ಬೇರ್ ಮೇಲೆ ಹತ್ತೋದು, ಅದು ಮಾಡೋದು, ಈ ಕಡೆ ಆ ಕಡೆ ಪಾತ್ರೆ ಎಳೆಯೋದು ಎಲ್ಲ ಮಾಡ್ತಾಳೆ. ನೋಡಿ, ಇವಾಗಂತೂ ಸೋಫಾ ಹಿಡಿಯೋಕೆ ಆಗ್ತಿಲ್ಲ ಇವಳಿಗೆ. ನೋಡಿ ಯಾವ ಥರ ಮಾಡ್ತಾಳೆ.
ನೋಡ್ರಿ ಹೆಂಗೆ ಹತ್ತವಳೆ ನೋಡ್ರಿ. ನೋಡ್ರಿ, ಸೋಫಾ ಹತ್ತವಳೆ. ಕಿತ್ತ ಬೀತಿಯ. ಏಯ್, ಎಡ್ಜಿ ಹೋಗ್ಬಿಟ್ಟಿ. ಏಯ್ ಏಯ್, ಕಿಲಿ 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 ಈ ಬೇಕಾ? ನೋಡ್ರಿ ನೋಡ್ರಿ, ಕಿತಾಪತಿ ನೋಡ್ರಿ ಅವಳು. ಕಿತಾಪತಿ ಸೀತಾಪತಿ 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 ದೊಣ್ಣೆ ತಗಬೇಕಾ? ದೊಣ್ಣೆ ಸೀತಾಪತಿ ಸೀತಾಪತಿ.
ಬಾಮಗ ಕಾಲ್ ಸಿಕ್ಕಾಕೊಂಡ್ ಬಿದ್ದೀಯಾ?
ಹೂವು ತಗೊಂಡಿದ್ವಿ, ಒಂದು ಅರ್ಧ ಕೆ ಜಿ ಅಷ್ಟು. ಎಷ್ಟೊಂದು ಹೂವಾಗಿದೆ ನೋಡಿ, ಕಟ್ಟಿಟ್ಟಿದ್ದೀನಿ. ಇವಾಗ ಕೂಡ ಅಮ್ಮ ಅವರು ಕೂಡ ಬಂದರು. ನೋಡಿ ನನ್ನ ಮಗಳು ಯಾವ ಥರ ಮಾಡ್ತಿದ್ದಾಳೆ ಎಲ್ಲರನ್ನೂ ನೋಡಿ. ನಮ್ಮಮ್ಮ, ನಮ್ಮತ್ತೆ, ನಮ್ಮ ಅಕ್ಕ, ನಮ್ಮ ತಂಗಿ ಬಂದರು. ಅವ್ರನ್ನ ನೋಡಿ ತುಂಬ ಶಾಕ್ ಆಗಿದ್ಲು ಇವಳು. ಏನೋ ಒಂಥರ ಖುಷಿಯಾಗಿತ್ತು ನನ್ನ ಮಗಳಿಗೆ.
ಆಗ್ತ ನಮ್ಮ ಮನೆಯವರು ಬನಿಯಾನು ಇಲ್ಲ, ಬನಿಯಾನು ಇಲ್ಲ ಅಂತ.
ನೋಡಿ ಅವ್ರು ನೋಡಿದ್ದಕ್ಕೆ ಸುಮ್ಮನೆ ಇದ್ದಾಳೆ, ಸುಮ್ಮನೆ ಗುಂಡಾಗಿ ಮಾಡ್ತಾಳೆ, ನಗ್ತಾಳೆ, ಆಮೇಲೆ ಸುಮ್ಮನಾಗ್ತಾಳೆ. ಭಾರಿ ತೀಟೆ ಮಾಡೋಕ್ಕೆ ಶುರು ಮಾಡ್ತಾಳೆ ಆಮೇಲೆ. ಸಖತ್ತಾಗಿತ್ತು ಅವಳನ್ನ.
ಮಾಡ್ತಾವಳು ನೋಡಕ್ಕೆ, ಸುಮ್ಮನೆ ಕುಂತಾಳೆ.
ಇರ್ಬೋದು ಅಂತಾಳೆ. ಮತ್ತೆ ಅಕ್ಕಿಲ್ಲ.
<laughs>
ಚಿಕ್ಕಪೇಟೆಗೆ ಹೋಗೋಣ ಅಂತ ಎಲ್ಲ ರೆಡಿಯಾಗಿದ್ದೀವಿ. ದೇವ್ರ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇವಾಗ ಟಿಫನ್ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಚಿಕ್ಕಪೇಟೆಗೆ ಹೋಗೋಕ್ಕೆ ರೆಡಿಯಾಗಿ ಹೋಗ್ತಾ ಇದ್ದೇವೆ. ಚಿಕ್ಕಪೇಟೆಯಲ್ಲಿ ಸಿಗ್ತೀನಿ, ಬನ್ನಿ.
ನೋಡ್ಬೇಕು, ಅಲ್ಲೆಲ್ಲ ಹೋಗಿ ಒಳಗಡೆ. ಚೆನ್ನಾಗಿದೆ. ಅವತ್ತು ನಾವು ಹೋಗಿರ್ಲಿಲ್ಲ, ಹೋಗಿದ್ವಲ್ಲ ಅವತ್ತು. ಚೆನ್ನಾಗಿದಾವೆ, ಕಮ್ಮಿ ಇರ್ತವೆ, ಜಾಸ್ತಿ ಬರ್ತವೆ, ಎಲ್ಲಾನು ಇರ್ತಾವೆ.
ಅವಳ ಭಾರತಿ ಎಲ್ಲವೂ ಇದಾವೆ ಅದ್ರಲ್ಲಿ.
ಭಾರತಿ ಏನೋ ಹೇಳಿದ್ಲಂತೆ. ಭಾರತಿ ಯಾರಕ್ಕೆ ಫ್ರೆಂಡು ಮಕ್ಕಳ ಮದುವೆ ಇದೆಯಲ್ಲ. ಯಾವ್ದಾರ.
ಡಿಫ್ರೆನ್ಸು. ಇದೆಲ್ಲ ಅಟ್ಯಾಚ್ ಬಾರ್ಡ್ರು ಬರುತ್ತೆ. ಅಟ್ಯಾಚ್ ಬಾರ್ಡ್ರು ಬರುತ್ತೆ. ಇದು ಸೆಲ್ಫ್.
ನಾವು ಸ್ಯಾರಿ ಕಲೆಕ್ಷನ್ ಎಲ್ಲ ನೋಡ್ತಾ ಇದ್ದೀವಿ. ಹಾಗೆಯೇ ನನ್ನ ಮಗಳು ಕೂಡ ಇಲ್ಲಿ ಸ್ಯಾರಿನ ಎಳೀತಾ ಇದ್ಲು ನೋಡಿಬಿಟ್ಟು. ಹಾಗೆ ಈಗ ಅಕ್ಕ ಮತ್ತು ತಂಗಿ ಅಮ್ಮ ಎಲ್ಲ ಇಲ್ಲಿ ಕುತ್ಕೊಂಡು ನೋಡ್ತಿದ್ದಾರೆ. ನಾನು ಎಲ್ಲ ಲಾಗ್ಗೆ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಹಾಗೆ ಅವ್ರಿಗೆ ಒಂದೆರಡು ಮೂರು ಸೀರೆ ಇಷ್ಟ ಆಯಿತು, ಅದನ್ನೆಲ್ಲ ಪಕ್ಕಕ್ಕೆ ಇಟ್ಕೊತಿದ್ದಾರೆ. ಅಂದರೆ ವೇರ್ ಮಾಡಿ ತೋರಿಸ್ತಾರಂತೆ ಹೇಗೆ ಬರುತ್ತೆ ಏನು ಅಂತ ಹೇಳ್ಬಿಟ್ಟು. ಹಾಗೆಯೇ ಇಲ್ಲಿ ನನ್ನ ಮಗಳು ನೋಡಿ ಎಷ್ಟು ತೀಟೆ ಮಾಡ್ತಿದ್ದಾಳೆ, ಎಲ್ಲ ಎತ್ತೆತ್ತಿ ಎಳೀತಿದ್ದಾಳೆ. ಹಾಗೆ ನಮ್ಮ ಮನೆಯವ್ರು ಮತ್ತೆ ಅಲ್ಲೇ ಇಡ್ತಿದ್ದಾರೆ. ಈ ಕಡೆ ನಾನು ನೋಡೋಣ ಅಂತ ಕಲೆಕ್ಷನ್ ಎಲ್ಲ ನೋಡ್ತಾ ಇದ್ದೀನಿ. ನನಗೂ ಒಂದು ಎರಡು ಮೂರು ಸೀರೆ ಇಷ್ಟ ಆಯಿತು ಅಲ್ಲಿ, ಅದನ್ನು ತಂದು ನಮ್ಮ ತಂಗಿಯವ್ರಿಗೆ ತೋರಿಸ್ದೆ. ಹಾಗೆಯೇ ನನಗಿಲ್ಲಿ ವೇರ್ ಮಾಡಿ ತೋರಿಸ್ತಿದ್ದಾರೆ ನೋಡಿ ಸೀರೆನ, ಎಷ್ಟು ಚೆನ್ನಾಗಾಗಿ ವೇರ್ ಮಾಡ್ತಾರೆ. ಈ ಕಡೆ ನಾವು ಕೊಡೋರಿಗಂತ ಸ್ಯಾರಿ ಎಲ್ಲ ತೊಗೊಂಡಿದ್ದೀವಿ. ಒಂದು ಸ್ವಲ್ಪ ಒಂದು ಒಂದು ಹತ್ತು ಹದಿನೈದು ಸ್ಯಾರಿ ತೊಗೊಂಡಿದ್ದೀವಿ ಈ ಥರ ಕೊಡೋಕ್ಕೆ ಅಂತ. ಈ ಈ ಸ್ಯಾರಿ ನಾನು ಆರಿಸ್ಕೊಂಡೆ, ಮೇಲ್ಗಡೆ ಇರೋದು ಬಂದು ನಮ್ಮ ಅಕ್ಕ ಆರಿಸ್ಕೊಂಡ್ಲು. ಹಾಗೆಯೇ ನಮ್ಮ ತಂಗಿ ಕೂಡ ಒಂದು ಸ್ಯಾರಿ ತೊಗೊಂಡ್ಲು. ಅವಳ ಅವಳಿಗೆ ಗ್ರ್ಯಾಂಡಾಗಿರೋ ಸ್ಯಾರಿ ಸ್ವಲ್ಪ ತೊಗೊಂಡ್ವಿ ನೋಡಿ. ಅವಳದು ನಮ್ಮ ತಂಗಿ ಸ್ಯಾರಿ ಇದು, ಎಷ್ಟು ಚೆನ್ನಾಗಿದೆ ಈ ಸ್ಯಾರಿ ಕೂಡ, ತುಂಬ ಚೆನ್ನಾಗಿದ್ವು ಒಂದಕ್ಕೊಂದು ಸ್ಯಾರಿಗಳು. ಇಲ್ಲಿ ನೋಡಿ ನನ್ನ ಮಗಳದು ತೀಟೆ ನೋಡಿ, ಎಷ್ಟೊಂದು ತೀಟೆ ಮಾಡ್ತಿದ್ಲು, ಎಲ್ಲ ಕಡೆ ಓಡಾಡ್ತಿದ್ಲು ಅವಳು. ಈ ಕಡೆ ನನ್ನ ತಂಗಿಗೆ ವೇರ್ ಮಾಡಿ ತೋರಿಸ್ತಿದ್ದಾರೆ. ಅವಳು ಮೂರ್ನಾಲ್ಕು ಸೀರೆ ತಗೊಂಡು ಇಟ್ಕೊಂಡಿದ್ಲು ಎತ್ಕೊಂಡು. ಅವರು ವೇರ್ ಮಾಡಿ ತೋರಿಸ್ತೀವಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತಗೊಳ್ಳಿ ಅಂತ ಹೇಳಿದರು. ಹಾಗೆಯೇ ಈ ಕಡೆ ವೇರ್ ಮಾಡಿ ತೋರಿಸ್ತಿದ್ದಾರೆ ನೋಡಿ. ಅವಳಿಗೆ ಒಂದು ನಾಲ್ಕೈದು ಸೀರೆ ವೇರ್ ಮಾಡಿದರು. ಅದರಲ್ಲಿ ನಾವು ಏನು ತೋರಿಸಿದ್ನಲ್ಲ ಆ ಸ್ಯಾರಿನೇ ಎಲ್ಲ ಸೂಟ್ ಆಯಿತು. ಹಾಗೆಯೇ ಅದನ್ನೇ ತೊಗೊಂಡ್ವಿ ನಾವು. ಯಾವ್ದು ಹಾಕಿದ್ರೂ ಅದು ಅಷ್ಟು ಅವಳಿಗೆ ಡಲ್ ಅನ್ನಿಸ್ತಾನೆ ಇತ್ತು. ಆ ಸ್ಯಾರಿ ತುಂಬ ಚೆನ್ನಾಗಿ ಅನ್ನಿಸ್ತು. ಈ ಕಡೆ ನನ್ನ ಮಗಳು ತೀಟೆ ಬೇರೆ ಭಾಳ ಆಗ್ತಾಯಿತ್ತು, ಆ ಕಡೆ ಓಡೋಗೋದು ಈ ಕಡೆ ಓಡೋಗೋದು ಮಾಡ್ತಿದ್ಲು.
ನೋಡಿ, ಈ ಸ್ಯಾರಿನೇ ನಾವು ತೊಗೊಂಡ್ವಿ. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಸ್ಯಾರಿನೇ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವ್ಲಾಗ್ನಲ್ಲಿ ಸಿಗ್ತೇನೆ. ಬಾಯ್.